ಎಲ್ಲರಿಗೂ ನಮಸ್ಕಾರ, Rayara Bhakta YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋನ ಸ್ಪೆಷಾಲಿಟಿ ಏನು ಅಂತ ಅಂದರೆ, ರಾಯರು ತಮ್ಮ ಯಾವುದೇ ಭಕ್ತರಿಗೂ ಕೂಡ ಕರುಣೆ ತೋರಿಸಲ್ಲ ಅಂತ ಯಾರು ಅಂತಾರಲ್ಲ ಅಂಥವ್ರಿಗೆ ಈ ವಿಡಿಯೋ. ಯಾಕೆಂತ ಅಂದರೆ ರಾಯರು ತಮ್ಮ ಭಕ್ತರಿಗೆ ಹೇಗೆ ಆಶೀರ್ವಾದ ಮಾಡಿದ್ದಾರೆ ಎಂಬುದು ಕುರಿತಾಗಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರ್ತಕ್ಕಂಥ ಕಮೆಂಟ್ಸ್ಗಳು ಒಂದೆರಡು ಕಮೆಂಟ್ಸ್ಗಳಿಗೆ ರಾಯರು ಇವತ್ತು ಹೂಪ್ರಸಾದನ ಕೊಟ್ಟಿದ್ದಾರೆ. ಅದರ ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ಹಾಕಿದ್ದೀನಿ. ಇನ್ ಕೇಸ್ ನೀವು ಏನಾದರೂ ಕೇಳಿದ್ರಿ ಅಂತ ಅನ್ನೋದಾದರೆ ಈ ವಿಡಿಯೋನ ಪೂರ್ತಿವರೆಗೂ ನೋಡಿ, ಸೊ that ನಿಮ್ಮ ಪ್ರಶ್ನೆಗೂ ಸಹಿತವಾಗಿ ರಾಯರು ಉತ್ತರ ಕೊಟ್ಟಿದ್ದಾರೋ ಇಲ್ಲೋ ಗೊತ್ತಾಗುತ್ತೆ. ರಾಯರ ಹೂಪ್ರಸಾದ ಸುಳ್ಳು ಅನ್ನೋರಿಗೆ ರಾಯರೇ ಸ್ವತಃ ತಾವೇ ಉತ್ತರ ಕೊಟ್ಟಿದ್ದಾರೆ ಈ ಒಂದು ವಿಡಿಯೋದಲ್ಲಿ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮದು ಏನಾದರೂ ಹೂ ಪ್ರಶ್ನೆ ಕೇಳಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ನೋಡಿರ್ತೀನಿ, ಆದರೆ ತಕ್ಷಣ ಕೇಳೋಕ್ಕಾಗಿರಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಎಲ್ಲರ ಹೂ ಪ್ರಶ್ನೆಗಳನ್ನು ಸಹಿತವಾಗಿ ಒಟ್ಟಿಗೆ ನಾನು ಕೇಳಿಬಿಟ್ಟು ನಿಮಗೆ ಅಪ್ಲೋಡ್ ಮಾಡ್ತೀನಿ.
ರಾಯರೇ, ನಿಮ್ಮ ಭಕ್ತರು ಎಲ್ಲರೂ ಕೂಡ ನರಳಬಾರ್ದು ಕಣಪ್ಪ. ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ನಿಮ್ಮ ನಾಮಸ್ಮರಣೆ ಮಾಡಿಕೊಂಡು, ನಿಮ್ಮ ನಾಮಸ್ಮರಣೆ ಒಂದವ್ರಿಗೆ ಸಕಲ ಆಗಬೇಕು ರಾಯರೇ. ಎಲ್ಲರಿಗೂ ನೀವು ಆ ಥರ ನಡೆಸ್ಕೊಂಡು ಹೋಗಬೇಕು ರಾಯರೇ, ದಯವಿಟ್ಟು. ಎಷ್ಟೊಂದು ಜನ ನಿಮ್ಮ ಹೂ ಪ್ರಸಾದನ ನಂಬೋದಿಲ್ಲ, ಅವರಿಗೋಸ್ಕರ ನೀವೊಂದು ಹೂವನ್ನು ಕೊಡೋದು ಮುಖಾಂತರವಾಗಿ ಹೇಳಬೇಕು ರಾಯರೇ. ಹೂ ಪ್ರಸಾದನೇ, ನಿಮ್ಮ ಒಂದು ಹೂ ಪ್ರಸಾದನೇ ನಮಗೆ ಎಷ್ಟೊಂದು ಧೈರ್ಯ ಕಣಪ್ಪ. ಹಾಗಾಗಿ ಇವತ್ತೊಂದು ಇಬ್ಬರು ಮೂರು ಜನಕ್ಕೋಸ್ಕರ ತುಂಬಾ ಕೇಳಿದ್ದಾರಂತ ಹೂ ಪ್ರಶ್ ಹೂ ಪ್ರಶ್ನೆನ ನಾನು ಕೇಳ್ತಿದ್ದೀನಿ. ಅವರೆಲ್ಲರಿಗೂ ನೀವು ಉತ್ತರ ಕೊಡಪ್ಪ. ಕೊಡ್ತೀರಾ ಅನ್ನೋದಾದರೆ ಕೊಡಪ್ಪ ಯಾವುದಾದ್ರೂ ಹೂವನ. ರಾಯರೇ, ಅನುಪಮ ಅನ್ನೋರೊಬ್ಬರು ಕೇಳಿದಾರಪ್ಪ, ಅವ್ರ ಅಪ್ಪ ಅಮ್ಮನ ಜೊತೆ ಅವರೆಲ್ಲ ಒಟ್ಟಿಗೆ ಇರಬೇಕಂತೆ. ನೀವು ಅವ್ರಿಗೆ ಆಶೀರ್ವಾದ ಮಾಡೋದಾದರೆ ಅವ್ರ ಅಪ್ಪ ಅಮ್ಮ ಅವರೆಲ್ಲರೂ ಒಟ್ಟಿಗೆ ಇರ್ತಾರೆ ಅಂತ ಹೇಳೋದಾದರೆ ಯಾವುದಾದ್ರೂ ಒಂದು ಭಾಗದಿಂದ ಹೂ ಕೊಟ್ಬಿಟ್ಟು ಅವ್ರಿಗೆ ಅನುಗ್ರಹ ಮಾಡಿ ತಂದೆ. ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ ಅನುಪಮ ಅವರೇ. ರಾಯರ ಮೇಲೆ ನಂಬಿಕೆ ಕಳ್ಕೊಬೇಡಿ.
ರಾಯರೇ, ಲಕ್ಷ್ಮಿ ಅನ್ನೋರೊಬ್ಬರು ಕೇಳಿದ್ದಾರಪ್ಪ ಸಂತಾನಕ್ಕೋಸ್ಕರ. ಅವರಿಗೊಂದು ಒಳ್ಳೆ ಸಂತಾನ ಕರುಣಿಸ್ತೀರಾ ಅನ್ನೋದಾದರೆ ಬ ಯಾವುದಾದ್ರೂ ಒಂದು ಭಾಗದಿಂದ ಆಶೀರ್ವಾದ ಮಾಡಿ ಅವರಿಗೆ ಅಭಯ ಹಸ್ತನ ನೀವು ನೀಡ್ಬೇಕು ರಾಯರೇ. ಎಲ್ಲರೂ ನಿಮಗೆ ಸೇವೆ ಮಾಡೋರೆ ರಾಯರೇ, ದಯವಿಟ್ಟು ಯಾರಿಗೂ ಇಲ್ಲ ಅಂತ ಅನ್ಬೇಡಿ. ಕೊಡಪ್ಪ, ಅವರಿಗೊಂದು ಒಳ್ಳೆ ಸಂತಾನ ಆಗಬೇಕು. ತುಂಬ ದಿವಸದಿಂದನೇ ಕೇಳಿದ್ದಾರೆ, ನನಗೆ ಕೇಳೋಕ್ಕಾಗಿರಲಿಲ್ಲ ನಿಮ್ಮ ಹತ್ರ, ಹಾಗಾಗಿ ಇವತ್ತು ಕೇಳ್ತಿದ್ದೀನಿ. ಅವರಿಗೊಂದು ಅನುಗ್ರಹನ ನೀವು ಮಾಡಬೇಕಪ್ಪ.
ಲಕ್ಷ್ಮಿಯವರೇ, ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ರಾಯರ ಸೇವೆ ಮಾಡಿದ್ದೆ ಆದರೆ ಖಂಡಿತ ನಿಮಗೆ ಸಂತಾನ ಆಗುತ್ತೆ. ರಾಯರ ಮೇಲೆ ನಂಬಿಕೆ ಕಳ್ಕೊಬೇಡಿ.
ರಾಯರೇ, ಪ್ರಿಯ ಅನ್ನೋರೊಬ್ಬರು ಕೇಳಿದ್ದಾರಪ್ಪ, ಮದುವೆ ಆದಾಗಿಂದ ಒಂದು ದಿವಸನೂ ನೆಮ್ಮದಿಯಾಗಿಲ್ವಂತವರು. ಹಾಗಾಗಿ ಅವ್ರ ಗಂಡ ಅವ್ರ ಜೊತೆ ನೆಟ್ಟಗಿಲ್ಲದೆ ಇರೋ ಕಾರಣಕ್ಕಾಗಿ ಅವ್ರ ನೆಮ್ಮದಿ ಎಲ್ಲ ಹಾಳಾಗಿದೆ ಅಂತಿದ್ದಾರೆ. ನೀವು ಜವಾಬ್ದಾರಿ ತಗೊಂಡು ಅವ್ರ ಗಂಡನ ಅವ್ರಿಗೆ ಸೇರಿಸ್ತೀರ ಪುನಃ ಅನ್ನೋ ಅಂತ ಅನ್ನೋದಾದರೆ ಯಾವ ಭಾಗದಿಂದನಾದರೂ ಯಾವ ಭಾಗದಿಂದನಾದರೂ ಹೂವನ್ನ ಕೊಟ್ಬಿಟ್ಟು ಅವ್ರಿಗೆ ಅನುಗ್ರಹ ಮಾಡಪ್ಪ. ನಿಮ್ಮನ್ನು ಆರಾಧನೆ ಮಾಡೋರು ಯಾರು ಕೂಡ ದುಃಖಿಸ್ಬಾರ್ದು ರಾಯರೇ. ಅವರು ಅವರನ್ನು ಅವರಿಬ್ಬರನ್ನು ಒಂದು ಮಾಡೋ ಜವಾಬ್ದಾರಿ ನೀವು ತಗೊತೀರಾ ಅನ್ನೋದಾದರೆ, ಅವ್ರನ್ನ ಒಂದು ಮಾಡೋ ಜವಾಬ್ದಾರಿ ನೀವು ತಗೊಳ್ಳೋದಾದರೆ ಹೇಳಪ್ಪ ತಂದೆ, ಯಾಕೆ ಇಷ್ಟೊಂದು ಕಾಯಿಸ್ತಿದ್ಯಾ? ನಿಮ್ಮ ಭಕ್ತರೆಲ್ಲರೂ ಖುಷಿಯಾಗಿರಬೇಕು ರಾಯರೇ, ಯಾರು ಕೂಡ ದುಃಖಿಸಬಾರ್ದು. ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ ರಾಯರು. ರಾಯರ ಮೇಲೆ ನಂಬಿಕೆ ಕಳ್ಕೊಬೇಡಿ, ಎಲ್ಲರೂ ರಾಯರನ್ನ ಪೂಜೆ ಮಾಡಿ. ರಾಯರೇ, ನನ್ನ ಈ ಒಂದು ಮಾತನ್ನು ನೀವು ನಡೆಸ್ಕೊಡ್ಬೇಕಪ್ಪ. ನಮ್ಮ ಚಾನಲಲ್ಲಿ ಮಾಡುವಂಥ ನಿಮ್ಮೆಲ್ಲ ಅನುಷ್ಠಾನಗಳನ್ನು ಜನರು ಮಾಡೋದ್ರಿಂದ ಅವ್ರಿಗೂ ಕೂಡ ನಿಮ್ಮ ಒಂದು ಆಶೀರ್ವಾದ ಸಿಗೋದ ಆದರೆ ನೀವು ನನಗೆ ಬಲಗಡೆಯಿಂದ ಹೂ ಕೊಡಬೇಕಪ್ಪ. ನಾನು ಹೇಳ್ಕೊಡುವಂಥ ಪೂಜೆ ಅನುಷ್ಠಾನಗಳನ್ನು ಎಲ್ಲರೂ ಮಾಡಿದ್ದಲ್ಲಿ ಅವ್ರಿಗೂ ಕೂಡ ನೀವು ಅನುಗ್ರಹ ಮಾಡ್ತೀರಾ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನೀವು ನನಗೆ ಭರವಸೆ ಕೊಡಬೇಕಪ್ಪ. ಹಾಗಿದ್ರೆ ಬಲಗಡೆಯ ಹೂವನ್ನು ನನಗೆ ಪ್ರಸಾದದ ರೂಪದಲ್ಲಿ ಕೊಟ್ಟು ಅನುಗ್ರಹ ಮಾಡಿ ತಂದೆ.